Hi all, welcome back to my YouTube channel. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಕಳೆದ ವ್ಲಾಗಲ್ಲೇ ಹೇಳಿದ್ದೀನಿ ನಿಮಗೆ, 4 ತಿಂಗಳಿಂದ 9 ತಿಂಗಳವರೆಗೂ ನಾವು ಎಷ್ಟು ಕೇರ್ಫುಲ್ಲಾಗಿರಬೇಕು, ಮತ್ತು ನಾವೇನಾದರೂ ಒಂದು ಚೂರು ಮಿಸ್ಟೇಕ್ ಮಾಡಿದ್ರೂ ಪಾಪುಗೆ ಏನಾಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಕಳೆದ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಈಗ ನಾನು ನಮ್ಮ ಗಗನ ಹಿತೈಷಿ ಪುಟ್ಟಿ, ಸಾರಿ ಗಗನ ಅನ್ನೋದೇ ಬರುತ್ತೆ, ಹಿತೈಷಿ ಡೆಲಿವರಿ ಇದು ಹೇಳ್ತಾ ಬರ್ತೀನಿ. ಅಂದರೆ ನಿಮಗೆ ಒಂದೇ ಸತಿ ನಾನು ಗಗನ ಟಾಪಿಕ್ ತೊಗೊಬಿಟ್ರೆ ನಿಮಗೆ ಇದು ಗೊತ್ತಾಗಲ್ಲ ದೊಡ್ಡ ಮಗಳದು. ಅದಕ್ಕೋಸ್ಕರನೇ ನಾನು ಫಸ್ಟು ದೊಡ್ಡ ಮಗಳದು ಟಾಪಿಕ್ಕು ಮಾತಾಡಿದ್ದೀನಿ. ಇವಾಗ ಡಿಲ್ವರಿ ಸ್ಟೋರಿನೂ ಕೂಡ ನಮ್ಮ ಹಿತೈಷಿದೆ, ನಾನು ಡಿಲ್ವರಿ ಸ್ಟೋರಿನೂ ಮಾತಾಡ್ತೀನಿ. ಮತ್ತು ಏನೇನಾಯಿತು, ಮತ್ತು ನಮ್ಮ ಜೀವನದಲ್ಲಿ ಯಾರ್ಯಾರು ಅದೇ ಸಂಬಂಧಿಕರುಗಳು ಏನೇನು ಎಲ್ಪ್ ಮಾಡ್ತಾರೆ, ಮಾಡಲ್ಲ, ಎಲ್ಲ ಕೂಡ ನಾನು ಇನ್ಕ್ಲೂಡಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ನಿಮಗೂ ಏನು ಗೊತ್ತಾ, ತುಂಬ ಎಳೀತಾ ಹೋದಷ್ಟು ಚಿಂಗಮ್ ಥರ ಅದು ಇಷ್ಟ ಆಗಲ್ಲ ಕೆಲವ್ರಿಗೆ. ಅದಕ್ಕೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ, ಶಾರ್ಟ್ ಕಟ್ಟಲ್ಲೇ ಹೇಳ್ಬಿಡ್ತೀನಿ ನಾನು ಸ್ಟೋರಿನ. ಒಬ್ಬೊಬ್ಬರ ಮನೇಲೂ ಒಂದೊಂದು ಥರ ಸ್ಟೋರಿ ಇರುತ್ತೆ. ಇವಾಗ ನಾನು ನನ್ನ ಡೆಲಿವರಿ ಸ್ಟೋರಿನ ನಿಮ್ಮ ಜೊತೆ ಹೇಳ್ಕೊತೀನಿ. ನಮ್ಮ ಈತ ಅಂದರೆ ನಮ್ಮ ದೊಡ್ಡ ಮಗಳು ಇದರಲ್ಲಿ ಡೆಲಿವರಿಲಿ ಕರೆಕ್ಟಾಗಿ 9 ತಿಂಗಳಿಗೆ ಬಿದ್ದು 10 ದಿನ 15 ದಿನನೇ ಗ್ಯಾಪ್ ತಗೋತು. ನಾವು ಅಂದ್ಕೊಂಡು ಗಂಡು ಪಾಪು ಆಗ್ಬೋದು ಅಂದರೆ ಇನ್ನೇನು 9 ತಿಂಗಳು ನಾಳೆ ಬಂದರೆ ಸೆಪ್ಟೆಂಬರ್ 25ನೇ ತಾರೀಕು ಬಂದಿದ್ದರೆ ನನಗೆ 9 ತುಂಬಿ 10ಕ್ಕೆ ಬೀಳ್ತಿತ್ತು. ಇನ್ನೇನು ಒಂದೇ ದಿನ ಬ್ಯಾಲೆನ್ಸ್ ಇದ್ದಿತ್ತು ನನಗೆ. ನಾವು ಅಂದ್ಕೊಂಡು ಗಂಡು ಮಗು ಆಗ್ಬೋದು, ಅದಕ್ಕೆ ಇನ್ನೂ ಡೆಲಿವರಿ ಆಗಿಲ್ಲ ಆಗಿಲ್ಲ ಅಂತಲೇ ಸುಮ್ಮನೆ ಇದ್ಬಿಟ್ಟು. ಆಮೇಲೆ ನನಗೆ ಸೋಮವಾರನೇ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಅದರಲ್ಲೂ ಮಳೆಗಾಲ ಬೇರೆ ಜಾಸ್ತಿ. ನಾನು ಎಲ್ಲ ಕೆಲಸ ಮಾಡ್ತಿದ್ದೀನಿ, ಆಯ್ತಾ ಇಲ್ಲ. ಬೆನ್ನೋವು ಮತ್ತು ಹೊಟ್ಟೆ ನೋವು ಬರ್ತೈತೆ ಬಿಡ್ತೈತೆ, ಸೊಂಟ ನೋವು ಜಾಸ್ತಿ ಆಗ್ತಿತ್ತು. ಆಮೇಲೆ ಅವಾಗವಾಗ ವಾಶ್ರೂಮ್ಗೆ ಹೋಗಿ ಬರೋ ಥರನೂ ಕೂಡ ಆಗ್ತಾಯಿತ್ತು ನನಗೆ. ನಾನು ಅಯ್ಯೋ ಬಿಡು ಏನೋ ಇರ್ಬೋದು, ಮಗುಗೆ ತಿರಿಕೊಳಕ್ಕಿರಬೇಕು, ಸುಮ್ಮನೆ ಏನು ತಲೆ ಕೆಡಿಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಎಲ್ಲ ಕೆಲಸನೂ ನನ್ನ ಪಾಡಿಗೆ ನಾನು ಮಾಡಿಕೊಂಡು ಸುಮ್ಮನೆ ಮಲ್ಕೊಂಡೆ. ಮಧ್ಯರಾತ್ರಿ 12 ಗಂಟೆಗೆ ಮತ್ತೆ ಜೋರು ಮಳೆ, ನನಗೂ ಹೊಟ್ಟೆ ನೋವು ಬೆನ್ನೋವು ಎರಡೂ ಸ್ಟಾರ್ಟ್ ಆಗೋಯ್ತು. ಇವಾಗ ಏನು ಮಾಡೋದು, ತಿರ್ಗಾ ನಾನು ತಡ್ಕೊಳ್ಳೋ ಅಷ್ಟು ತಡ್ಕೊಂಡೆ, 1 ಗಂಟೆ ತನಕ ತಡ್ಕೊಂಡೆ, ಆಗಲಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಏನಂದರು, ಸರಿ ನಡಿ ಹಾಸ್ಪಿಟಲ್ಗೆ ಹೋಗ್ಬಿಡೋಣ, ಇನ್ನೇನು ನಾಳೆ ಇಲ್ಲ ನಾಡಿದ್ದೆ ಅಲ್ವಾ 10ನೇ ತಿಂಗಳಿಗೆ ಬೀಳೋದು, ಸುಮ್ಮನೆ ಏನಕ್ಕೆ ಬೇಡ ನಡಿ, ಕೇರ್ಫುಲ್ಲಾಗಿರಬೇಕು ಸ್ವಲ್ಪ ನಾವೂ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ನಾನು ಸೋಮವಾರ ಫುಲ್ಲು ನೈಟ್ ಹೊಟ್ಟೆ ನೋವು ತಿಂದಿದ್ದೀನಿ. ಮಂಗಳವಾರನೂ ಕೂಡ ಫುಲ್ಲು ಬೆಳಗಿನ ಜಾವ ಅಂದರೆ ಡೇವರೆಗೂ 12 ಗಂಟೆ ತನಕನೂ ಫುಲ್ಲು ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಹೊಟ್ಟೆ ನೋವು ಬರ್ತೈತೆ ನನಗೆ. ಸರಿ ಅಂದ್ಬಿಟ್ಟು ಅಯ್ಯೋ ನಾನು ನಾರ್ಮಲ್ ಡೆಲಿವರಿ ಆಗುತ್ತೇನೋ ಅಂದ್ಕೊಂಡೆ. ದೇವ್ರೇ, ನಾರ್ಮಲ್ ಡೆಲಿವರಿ ಆಗೋ ಥರ ಆಗೋದು. ಮತ್ತು ಅವರು ಡಾಕ್ಟ್ರುಗಳೆಲ್ಲ ಬಂದು ಚೆಕಪ್ ಮಾಡಿ ನಮಗೆ ಹಿಂಸೆ ಮಾಡಿಬಿಟ್ರು ನಮಗಂತೂ. ನಾನು ಡಾಕ್ಟ್ರ್ ಹತ್ರ ಹೇಳೇಬಿಟ್ಟೆ, ಮೇಡಮ್ ನನಗೆ ಈ ಪಾಪು ಬೇಡ, ನಿಜ ತೆಗೆದ್ಬಿಡಿ ಆಚೆಗೆ, ನಂಗೆ ಆಯ್ತಾಯಿಲ್ಲ, ಯಾವ ಪಾಪು ಇದು ಆಯ್ತಲ್ಲ ಮೇಡಮ್ ನನಗಂತೂ ಅಂದೆ. ಅವರು ಬೇರೆ ಯಾರು ಆಗಿದ್ರೆ ಇನ್ನು ಎಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ಬಿಟ್ಟಿರೋರು. ಆದರೆ ಡಾಕ್ಟ್ರು ಪಾಪ ಒಳ್ಳೆಯವರೇನೆ, ನರ್ಸೆಲ್ಲ ಏನಾಗಲ್ಲಪ್ಪ, ಇನ್ನೊಂದು ಅವರಲ್ಲಿ ನಿಮಗೆ ಡಿಲ್ವರಿ ಆಗುತ್ತೆ ಅಂದರು. ಸರಿ ಬಿಡು, ಹೇಗೋ ಇಷ್ಟು ಅಂದರೆ ನೈಟೆಲ್ಲ ಹೊಟ್ಟೆ ನೋವು ತಿಂದು ಬೆಳಗ್ಗೆನೂ ಹೊಟ್ಟೆ ನೋವು ತಿಂದಿದ್ದೀನಿ, ಇನ್ನೇನು ಸಂಜೆ ಅಷ್ಟ್ರಲ್ಲಿ ಆಗಿಬಿಡುತ್ತೆ ಅಂದ್ರಲ್ಲ ಬಿಡು ಆಗುತ್ತೇನೋ ಅಂತ ನಾನು ಅಂದ್ಕೊಂಡ್ರೆ 12 ಗಂಟೆಗೆ ಬಂದುಬಿಟ್ಟು ಮತ್ತೆ ಕೈ ಹಾಕಿ ಚೆಕ್ ಮಾಡ್ತಾರೆ ಅಲ್ಲೊಬ್ಬರು ಡಾಕ್ಟ್ರು ಬಂದು, ಸರ್ಜನ್ನು. ಅವ್ರು ಹೇಳಿದ್ರು, ಇಲ್ಲ ನಿಮಗೆ 10 ಸೆಂಟಿಮೀಟರ್ ಇರಬೇಕು ತಲೆ ಬರೋಕ್ಕೆ ಜಾಗ, 10 ಸೆಂಟಿಮೀಟರ್ ಇರಬೇಕು ತಲೆ ಬರೋಕ್ಕೆ ಜಾಗ, ಬಟ್ ನಿಮ್ಮ ಪಾಪು ತಲೆ ಬಂದು ತುಂಬಾ ದಪ್ಪ ಇದೆ, ಅಟ್ಲೀಸ್ಟ್ ಏನಿಲ್ಲ ಅಂದರೂ 11 ಸೆಂಟಿಮೀಟ್ರ್ ಮೇಲಿದೆ ಪಾಪು ತಲೆ ಅಂತ ಹೇಳಿದ್ರು. ನಾವು ಹೌದಾ ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು, ನಮ್ಮ ಮನೆಯವ್ರ ಕೈಲೆಲ್ಲ ಸೈನ್ ಮಾಡಿಸ್ಕೊಂಡ್ರು. ಸರಿ ಅಂದ್ಬಿಟ್ಟು ಸಿಸರಿನ್ಗೆ ಬಟ್ಟೆ ತೊಗೊಬಂದು ಕೊಟ್ಟರು, ಡ್ರೆಸ್ಸೆಲ್ಲ ವೇರ್ ಮಾಡಿದೆ ನಾನು, ಹಾಕ್ಕೊಂಡು ಹೋದ. 12 ಗಂಟೆ ಏನು ವಿತಿನ್ ನಾನು ಮಾತಾಡಿ ಇಷ್ಟೊತ್ತಿಗೆಲ್ಲ ನಂಗೆ ಆಪ್ರೇಷನ್ನೇ ಆಗೋಗ್ಬಿಟ್ಟಿತ್ತು. ಟೆಕ್ನಾಲಜಿ ಎಷ್ಟೊಂದು ಇಂಪ್ರೂವ್ ಆಗಿದೆ ಅಂತ ಅಂದರೆ, ಅಪ್ಪ ತಾಯ್ತನ ಅನ್ನೋದು ದೇವ್ರು ಕೊಟ್ಟಿರೋ ವರ ಅಂತಲೂ ಹೇಳ್ಬೋದು. ಹೇಳ್ತಾ ಹೋದರೆ ಟಾಪಿಕ್ಕು ತಾಯಿ ಬಗ್ಗೆ ಎಲ್ಲೆಲ್ಲ ಹೋಗ್ಬಿಡುತ್ತೆ, ಬೇಡ, ನಾನು ನನ್ನ ಡೆಲಿವರಿ ಸ್ಟೋರಿನ ಮಾತ್ರ ನಿಮ್ಮ ಜೊತೆ ಹೇಳ್ಕೊತೀನಿ. ಕರ್ಕೊಂಡು ಬಂದರು, ಬಟ್ಟೆ ಎಲ್ಲ ಹಾಕ್ಕೊಂಡೆ. 12:15ಕ್ಕೆ 12 ಗಂಟೆಗೆ ಕರ್ಕೊಂಡೋದ್ರು. 12 ಗಂಟೆಗೆ ಕರ್ಕೊಂಡೋದ್ರು. 12:10ಕ್ಕೆಲ್ಲ ನಮ್ಮ ಹಿತೈಷಿನ ಆಪ್ರೇಷನ್ ಮಾಡಿ ತೆಗ್ದ್ಬಿಟ್ಟು ಕೊಟ್ಟಿದ್ದಾರೆ. ನನಗೆ ಫುಲ್ಲು ಫಸ್ಟ್ ಬೇಬಿ ಅಲ್ವಾ, ಪ್ರೆಗ್ನೆನ್ಸಿದು ಅನ್ಕಾನ್ಷಿಯಸ್ ಆಗಿಬಿಟ್ಟಿದೆ. ಅಂದರೆ ನನಗೆ ಪಾಪುಗೆ ಅಲ್ಲಿ ಆಯಾಗಳಿರ್ತಾರೆ ಗೊತ್ತಾ ಕ್ಲೀನ್ ಮಾಡೋಕ್ಕೆ ಡಿಲೆವರಿ ವಾರ್ಡಲ್ಲಿ, ಅವರೇ ಆಂಟಿರೇ ಪಾಪುಗೆಲ್ಲ ಫೀಡ್ ಮಾಡಿಸ್ತಿದ್ರು. ನಂಗೆ ಅಷ್ಟೊಂದೇನು ಅಂದರೆ ಪ್ರೆಗ್ನೆ ಮೈ ಮೇಲೆಲ್ಲ ಅಂದರೆ ಅಷ್ಟೊಂದೇನು ಇದಿರಲಿಲ್ಲ ನನಗೆ. ಪ್ರೆಗ್ನೆ ಏನೋ ಒಂದು ಅನ್ನೋ ಥರ ಹಂಗೇ ಮೈಂಡು. ಅಪ್ಪ ಒಂದು ಹೊಟ್ಟೆಯಿಂದ ಒಂದು ಬೇಬಿ ಬರಬೇಕಂದ್ರೆ, ಒಂದು ಜೀವ ವಾಪಸ್ ಆಚೆ ಬರಬೇಕು ಅಂದರೆ ತುಂಬ ಕಷ್ಟ ಇದೆ ಮಾತ್ರ. ಹೇಗೋ ಆಯಿತು. ಆಮೇಲೆ ಅವರು ನಮ್ಮ ಆಯಾ ಆಂಟಿರೆಲ್ಲ ಪಾಪುಗೆ ಫೀಡ್ ಮಾಡಿಸಿದ್ರು ನನಗೆ. ಪಾಪುಗೆಲ್ಲ ಫೀಡ್ ಮಾಡಿಸಿ ತೊಗೊಂಡೋಗಿ ನಮ್ಮ ಮನೆಯವ್ರಿಗೆಲ್ಲ ಕೊಟ್ಟಿದ್ದಾರೆ ನೋಡಲಿಕ್ಕೆ. ಆಮೇಲೆ ನಮ್ಮ ಪಾಡೆ ನನಗೆ ಅಂದರೆ ಫಸ್ಟ್ ಅಂದರೆ ಬ್ಲಡ್ ಬೇರೆ ಕಮ್ಮಿ ಇತ್ತು, ಎಷ್ಟು 8.5 ಇತ್ತು ನನಗೆ ಬ್ಲಡ್ಡು ನಮ್ಮಿತು ಪ್ರೆಗ್ನೆಂಟಲ್ಲಿ. ಡಾಕ್ಟ್ರಂತೂ ಬಿಲ್ಕುಲ್ ಆಗೋದೇ ಇಲ್ಲ, ನಿಮಗೆ ಆ ಬ್ಲಡ್ ಹಾಕ್ಕೊಂಡೇ ನಾವು ಆಪ್ರೇಷನ್ ಮಾಡಬೇಕು, ಆ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು, ಬ್ಲೀಡಿಂಗು ಹೆವಿ ಹೋಗುತ್ತೆ ಅಂತ ಎಲ್ಲ ಹೇಳ್ಬಿಟ್ರು. ನಮ್ಗೆ ಇದ್ದಿತ್ತು ಜಾಸ್ತಿ ಆಗೋಯ್ತು ಟೆನ್ಷನ್ನು. ಅದು ಡಿಲ್ವರಿ ಹೋಗೋಕ್ಕಿಂತ ಮುಂಚೆ ಹಂಗೆಲ್ಲ ಹೇಳ್ಬಿಟ್ಟಿದ್ರಲ್ಲ, ಭಯನೇ ಆಗೋಗಿತ್ತು ನಮಗೆ. ಆಮೇಲೆ ಹೇಗೋ ದೇವ್ರ ದಯೆಯಿಂದ ಎಲ್ಲ ಆಯಿತು. ನನಗೆ ಫುಲ್ಲು ಸುಸ್ತು ಆಯ್ತಾಯಿಲ್ಲ. ಆಮೇಲೆ ಕರ್ಕೊಂಡೋಗಿ 1 ಗಂಟೆಗೇನೋ ವಾರ್ಡಿಗೆ ಶಿಫ್ಟ್ ಮಾಡಿದ್ರು ನನ್ನ.
ಆಪ್ರೇಷನ್ ಥಿಯೇಟ್ರಿಂದ ನನ್ನ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. 1 ಗಂಟೆ ಹತ್ತತ್ರನೇ ಆಲ್ಮೋಸ್ಟ್ ಆಗೋಗಿತ್ತು. ನಮ್ಮ ಹಿತಮ್ಮ ನೋಡಿದ್ರೆ ಕರೆಕ್ಟಾಗಿ 100 ಗ್ರಾಮ್ ಕಮ್ಮಿ 4 ಕೆಜಿ ಇದ್ದಾಳೆ. 4 ಕೆಜಿ ಅಂದರೆ ತಲೆನೇ ಇಷ್ಟು ದಪ್ಪ ಇದೆ, ಮತ್ತು ಇನ್ನೆಲ್ಲಿಂದ ನಾರ್ಮಲ್ ಡೆಲಿವರಿ ಆಗುತ್ತೆ? ನಾನೊಬ್ಬ ಅವ್ರು ಅದಕ್ಕೆ ಹೇಳಿದ್ದು, 10 ಸೆಂಟಿಮೀಟರ್ಗಿನ್ನ ಬೇಬಿ ತಲೆ ಚೆಕ್ ಮಾಡಿದ ತಕ್ಷಣವೇ ದಪ್ಪ ಇದೆ ಅಂತ ಹೇಳಿದ್ದಾರೆ ಅಂದ್ಕೊಂಡೆ. ತುಂಬ ಅಂದರೆ ತುಂಬ, ಅಂದರೆ 6 ಮಂತಲ್ಲೆಲ್ಲ ನಮ್ಮ ಹಿತು ತುಂಬಾ ಸಣ್ಣ ಇದ್ದರು. ಆಮೇಲೆ ಅಂದರೆ 6 ಮಂತ್ ಆಫ್ಟರ್ ನಾನ್ ವೆಜ್ಜೆಲ್ಲ ಜಾಸ್ತಿ ತಿಂದ್ಬಿಟ್ನಲ್ಲ, ದಪ್ಪ ಆಗಿಬಿಟ್ಲು ನನ್ನ ಮಗಳು. ಚೆನ್ನಾಗಿ ತಿನ್ನಬೇಕು ನಾನ್ ವೆಜ್ಜು, ಸೊಪ್ಪು ತರಕಾರಿ ಎಲ್ಲನೂ ತಿನ್ನಬೇಕು. ಅದು ಇದು ಏನು ನೋಡ್ತಾ ಇರಬಾರ್ದು, ಎಲ್ಲ ತಿಂದಷ್ಟು ಚೆನ್ನಾಗಿರುತ್ತೆ, ಬೇಬಿನೂ ಚೆನ್ನಾಗಿರುತ್ತೆ, ನಾವು ಹೆಲ್ತಿಯಾಗಿರ್ತೀವಿ, ಹಾಲು ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂದರೆ ಯಾವುದೂ ಆಗಲ್ಲ. ಆಮೇಲೆ ನಮ್ಮ ಪಾಪುನ ಕರ್ಕೊಬಂದು ಕೊಟ್ಟರು. ನನ್ನ ಮಗಳು 4 ಕೆಜಿ ಇದ್ಲು ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದ್ಲು. ನನಗೆ ನಿಮ್ಗೆ ಹೇಳ್ತೀನಿ ಬೇಕಾದರೆ ನಮ್ಮ ಇನ್ನೊಂದು ವ್ಲಾಗಲ್ಲಿ, ನಮ್ಮ ಹಿತೈಷಿಗೂ ಗಗನ ಪುಟ್ಟಿಗೂ ತುಂಬಾ ಡಿಫ್ರೆನ್ಸ್ ಇದೆ. ನಮ್ಮ ಪಾಪು ಹುಟ್ದಾಗ್ಲೇ ಕೈ ಕಾಲೆಲ್ಲ ಆಗಲೇ 4 ತಿಂಗಳು 5 ತಿಂಗಳು ಪಾಪು ಥರನೇ ಕಾಣಿಸ್ತಾ ಇದ್ಲ. ಹಂಗಾಗಿ ನನಗೆ ಕೈ ತುಂಬ ಸಿಗೋಳು ನನ್ನ ಮಗಳು ಎತ್ಕೊಳ್ಳೋಕ್ಕಾಗಿರ್ಬೋದು. ಅದು ಪ್ರೆಗ್ನೆನ್ಸಿ ಜರ್ನಿ, ಡೆಲಿವರಿ ಜರ್ನಿ ಒಂಥರ ಅಲ್ಟಿ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ತುಂಬ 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 ಮುಖ್ಯವಾದ ಘಟ್ಟ ಅಂತಲೇ ಹೇಳ್ಬೋದು ಅದು. ತುಂಬ ಚೆನ್ನಾಗಿತ್ತು. ನನ್ನ ಮಗಳನ್ನ ಆಪ್ರೇಷನ್ ಮಾಡಿ ನನ್ನ ಕೈಗೆ ತಂದು ಕೊಟ್ಟರು. ಆದರೆ ಆಪ್ರೇಷನ್ ಮಾಡಬೇಕಾದ್ರೆ ನಮಗೇನು ಅಷ್ಟೊಂದು ಫಸ್ಟ್ನೇದಲ್ವ ಏನೋ, ಅಮ್ಮಕ್ಕೆ ಅವಾಗಲೂ ಅಷ್ಟೇ ಜಾಸ್ತಿ ರೆಸ್ಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಯಾಕಂದರೆ ಲವ್ ಮಾಡಿ ಮದುವೆ ಆಗಿರೋರು ಪರಿಸ್ಥಿತಿ ಏನು ಅನ್ನೋದು ನಿಮಗೂ ಗೊತ್ತಿರುತ್ತೆ. ಆವಾಗ ಪೇರೆಂಟ್ಸು ಸಪೋರ್ಟ್ ಮಾಡಲ್ಲ, ನಮಗೆ ನಾವೇ ಮಾಡ್ಕೋಬೇಕು. ಹಾಗಾಗಿ ನಮ್ಮ ಮಾವ ನನಗೆ 3 ತಿಂಗಳು ಬಾಣಂತನ ಮಾಡಿದ್ರು. ನಮ್ಮ ಮಾವ ಅಂದರೆ ನಮ್ಮ ಯಜಮಾನ್ರ ಅಪ್ಪ, ಅವರೇ 3 ತಿಂಗಳು ನನಗೆ ಬಾಣಂತನ ಮಾಡಿದ್ರು. ಆಮೇಲೆ ಅದು ಸಿಸರಿನ್ ಅಲ್ವಾ, ನಾನು ಚೆನ್ನಾಗಿ ಕೇರ್ ಮಾಡ್ಕೋಬೇಕಿತ್ತು, ಮಾಡಿಲ್ಲ. ಅದೇನಾಯಿತು, ಸ್ಟಿಚ್ಚು ಒಳಗಡೆ ಅಂದರೆ 6 ಪದರದಲ್ಲಿ 2 ಫಸ್ಟ್ನೇ ಪದರನೇ ಫುಲ್ಲು ಒಳಗಡೆನೇ ಓಪನ್ ಆಗಿಬಿಟ್ಟಿದೆ. ನಾನು ನೋಡ್ಕೊಂಡೇ ಇಲ್ಲ ಅದನ್ನು. ನಾನು ನಿಮಗೆ ನೆಕ್ಸ್ಟು ನಮ್ಮ ಗಗನ ಪುಟ್ಟಿ ಡೆಲಿವರಿ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಇಲ್ಲಿವರೆಗೂ ಬಂದು ಹಾಲು ಅಷ್ಟೇ ನನಗೆ ವಿತಿನ್ ನನ್ನ ಪಾಪಗೆ ಕುಡಿಸಿ 1 ಅವರಿಗೇ ಚೆನ್ನಾಗಿ ಹಾಲೆಲ್ಲ ಬಂತು ನನ್ನ ಮಗಳಿಗೆ. ಆಮೇಲೆ ನನ್ನ ಮಗಳು ಹಂಗೋ ಹಿಂಗೋ ತಳ ಹಾಕೋ ಅಷ್ಟರಲ್ಲಿ 2019 ಸೆಪ್ಟೆಂಬರ್ 24ರಲ್ಲಿ ನನ್ನ ಮಗಳು ಹುಟ್ಟಿದ್ದಕ್ಕೆ. ಇನ್ನು ನೆಕ್ಸ್ಟು ಇಯರ್ ಕೋವಿಡು ಅದು ಇದು ಸ್ಟಾರ್ಟ್ ಆಗೇ ಹೋಯಿತು. ನಮ್ಮ ಹಿತೈಷಿ ಹುಟ್ಟಿ ಒಂದು 4 ತಿಂಗಳಿಗೆ ಕೋವಿಡ್ ಸ್ಟಾರ್ಟ್ ಆಯಿತು. ಹೋದ್ವು ಅಂದರೆ 2020 ಯುಗಾದಿ ಹಬ್ಬದಲ್ಲೇನೋ ಫಸ್ಟ್ ಕೊರೋನಾ ಸ್ಟಾರ್ಟ್ ಆಗಿತ್ತು.
ಅಲ್ಲಿಂದ ನಿಮಗೆ ನಾನು ಕೊರೋನಾಯಿಂದ ಮುಂದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ ಅನುಭವಿಸಿದ್ದೀನಿ. ಅದೇನಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಏನು ಗೊತ್ತಾ, ಇದನ್ನೇ ನಿಮಗೆ ಎಳೀತಾ ಇದ್ದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೂ ಕೂಡ ಈಗ ಹೊಸ್ದಾಗಿ ಯಾರೆಲ್ಲ ಪ್ರೆಗ್ನೆಂಟ್ ಆಗಿದ್ದೀರಾ ಅವ್ರಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಒಳ್ಳೆ ಗಂಡು ಮಗುನ ಹೆಣ್ಮಗುನ ಯಾವುದೋ ಒಂದು ಆರೋಗ್ಯವಾಗಿರೋ ಮಗು ಬಂದರೆ ಸಾಕು ಅಂತ ಹೇಳ್ತಾ ನಾನು ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. Until then take care, bye bye. ಮತ್ತು ಕೊರೋನಾಯಿಂದ ನಾನು ಸ್ಟೋರಿನ ಸ್ಟಾರ್ಟ್ ಮಾಡ್ಕೊಂಡು ಬರ್ತೀನಿ. ಕೊರೋನಾಯಿಂದ ಸ್ಟಾರ್ಟ್ ಮಾಡ್ಕೊಂಬಂದರೆ ನಿಮಗೆ 2020-21 ಸ್ಟಾರ್ಟ್ ಮಾಡ್ಕೊಬಂದರೆ 25ವರೆಗೂ ನಿಮಗೆ ಏನೇನಾಗಿದೆ ಅಂತ ಒಂದು 2-3 ವ್ಲಾಗಲ್ಲಿ ನಾನು ತಿಳಿಸಿದ್ರೆ ನಿಮಗೆ ಪಕ್ಕ ನಾನು ವ್ಲಾಗು ಶೇರ್ ಮಾಡ್ದಂಗೆ ಆಗುತ್ತೆ. ನಿಮಗೆ ನನ್ನ ಬಯೋಡಾಟಾ ಎಲ್ಲ ಸಿಕ್ದಂಗೆ ಆಗುತ್ತೆ. ತೀರಾ ಪರ್ಸ್ನಲೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತೋರಿಸ್ಕೋಬೋದು. ನಾನು ಅಂದರೆ ನಮ್ಮ ಮಿತಿ ಹುಟ್ಟಿ ಒಂದು ವರ್ಷ ಆದಮೇಲೆ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. 2021-22 ಮಾತ್ರ ತುಂಬ ಅಂದರೆ ತುಂಬ ಕಷ್ಟಕರ. ತಿನ್ನೋಕೆ ಊಟ ಇಲ್ಲ, ಮಾಡೋಕ್ಕೆ ಕೆಲಸ ಇಲ್ಲ, ಏನೂ ಇಲ್ಲ. ಅದೆಲ್ಲ ನನ್ನ ಸಿಚುವೇಶನೆಲ್ಲ ಹೇಗೆ ನಿಭಾಯಿಸಿದ್ದೀನಿ. ಕೆಲವರು ನೋಡೋರ ಕಣ್ಣಿಗೆ ನಾವು ಏನಂತಾರೆ, ಅಯ್ಯೋ ಬಾಯಿ ಬಡ್ಕಿ ಇವಳು ಹಂಗೆ ಹಿಂಗೆ ಮಾತಾಡ್ತಾರೆ ಅಂತ ಅನ್ಕೋಬೋದು. ಬಟ್ ನಾನು ಅನುಭವಿಸಿರೋ ಕಷ್ಟ ನನಗೆ ಗೊತ್ತಿರುತ್ತೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, until then take care, bye bye.